ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಮತ್ತೊಂದು ರಾಜ್ಯದ ಬಗ್ಗೆ ಅಧ್ಯಯನ ಮಾಡೋಣ. ಅದೇ ಯಾವುದಂದರೆ ತೆಲಂಗಾಣ. ತೆಲಂಗಾಣದ ರಾಜಧಾನಿ ಯಾವುದು? ಹೈದರಾಬಾದ್. ನೋಡಿ, ಭಾರತದ ನಕ್ಷೆಯಲ್ಲಿ ತೆಲಂಗಾಣ ಆಂಧ್ರ ಪ್ರದೇಶದಿಂದ ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಹದಿನಾಲ್ಕರಲ್ಲಿ ಡಿವೈಡ್ ಆಗುತ್ತಿದ್ದು ಯಾವುದು? ತೆಲಂಗಾಣ ರಾಜ್ಯ. ಇದೇ ತೆಲಂಗಾಣ ರಾಜ್ಯ. ಇದರ ರಾಜಧಾನಿ ಯಾವುದು ಅಂದರೆ ಹೈದರಾಬಾದ್. ಓಕೆ, ಇದು ಎಷ್ಟು ನಮ್ಮ ಈ ತೆಲಂಗಾಣ ಎಷ್ಟು ರಾಜ್ಯಗಳೊಂದಿಗೆ ಗಡಿ ಹಂಚಿದೆ ಅಂದರೆ ನೋಡಿ, ಒಂದು ಕರ್ನಾಟಕ, ಮಹಾರಾಷ್ಟ್ರ, ಛತ್ತೀಸ್ಗಢ, ಅದೇ ರೀತಿ ಆಂಧ್ರ ಪ್ರದೇಶ. ಒಟ್ಟು ನಾಲ್ಕು ರಾಜ್ಯಗಳೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ ಅದು ಈ ತೆಲಂಗಾಣ. ಓಕೆ, ಅದು ಕರ್ನಾಟಕ, ಮಹಾರಾಷ್ಟ್ರ, ಛತ್ತೀಸ್ಗಢ ಮತ್ತು ಆಂಧ್ರ ಪ್ರದೇಶ್ ನಾಲ್ಕು ಗಡಿಯೊಂದಿಗೆ ನಾಲ್ಕು ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ಈಗ ತೆಲಂಗಾಣದ ಬಗ್ಗೆ ನೋಡೋಣ. ಈಗ ತೆಲಂಗಾಣ ರಾಜ್ಯ, ಇದರ ರಾಜಧಾನಿ ಯಾವುದಪ್ಪ? ಹೈದರಾಬಾದ್. ರಚನೆಯಾದ ವರ್ಷ ಜೂನ್ ಎರಡು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಯಾವ ಸಮಿತಿಯ ಮೇರೆಗೆ ಈ ಹೈದರಾಬಾದನ್ನು ಅಲ್ಲ ತೆಲಂಗಾಣವನ್ನು ರಚನೆ ಮಾಡಲಾಗಿತ್ತು, ರಾಜ್ಯವಾಗಿ ಪರಿವರ್ತನೆ ಮಾಡಿಲ್ಲ ಮಾಡಲಾಗಿತ್ತು ಅಂದರೆ ಶ್ರೀಕೃಷ್ಣ ಸಮಿತಿಯ ಮೇರೆಗೆ. ಶ್ರೀಕೃಷ್ಣ ಸಮಿತಿಯ ಮೇರೆಗೆ ತೆಲಂಗಾಣವನ್ನು ಒಂದು ರಾಜ್ಯವಾಗಿ ರಚನೆ ಮಾಡಲಾಯಿತು. ವಿಸ್ತೀರ್ಣದಲ್ಲಿ ವಿಸ್ತೀರ್ಣದಲ್ಲಿ ಇದರ ಪ್ಲೇಸ್ ಎಷ್ಟು ಅಂದರೆ ಹನ್ನೊಂದನೇ ಸ್ಥಾನ. ಭಾಷೆ ಯಾವುದಂದರೆ ಸೇಮು ಆಂಧ್ರ ಪ್ರದೇಶದೇ, ಏಕೆಂದರೆ ಆಂಧ್ರ ಪ್ರದೇಶದಿಂದ ಡಿವೈಡ್ ಆಗಿರುತ್ತೆ ಇದು ಅಲ್ವಾ. ರಾಜ್ಯ ಮರ ಮರ ಯಾವುದು ಅಂದರೆ ನೋಡಿ, ಜಮ್ಮಿ ಜಮ್ಮಿ ಚೆಟ್ಟು ಜಿಮ್ಮಿ ಚೆಟ್ಟು. ರಾಜ್ಯ ಪ್ರಾಣಿ ಯಾವುದು ಅಂತ ಕೇಳಿದ್ರೆ ನೋಡಿ, ಮಚ್ಚೆಯುಳ್ಳ ಜಿಂಕೆ. ಹಾಗೆ ರಾಜ್ಯ ಪಕ್ಷಿ ಯಾವುದು ಅಂದರೆ ಭಾರತದ ರೋಲರ್. ಪ್ರಮುಖವಾದ ನದಿಗಳು ಯಾವುವು ಅಂದರೆ ಒಂದು ಗೋದಾವರಿ ಮತ್ತು ಕೃಷ್ಣ. ಪ್ರಮುಖವಾದ ನೃತ್ಯ ಯಾವುದು ಅಂದರೆ ನೋಡಿ, ಪೆರಿನಿ ಶಿವತಾಂಡವಂ ಹಾಗೂ ಗೂಸಡಿ ನೃತ್ಯ. ಇವು ಇಂಪಾರ್ಟೆಂಟ್. ಇದು ಗೂಸಡಿ ನೃತ್ಯ ಮತ್ತು ಪೆರಿನಿ ಶಿವತಾಂಡವಂ. ಹಬ್ಬ ಯಾವುದು ಅಂತ ಕೇಳ್ತಾರೆ. ಪ್ರಮುಖ ಪ್ರಮುಖವಾದ ಹಬ್ಬ ಯಾವುದು ಅಂದರೆ ಬಾತುಕಂ ಬಾತುಕಂ ಹಬ್ಬ ಮತ್ತು ಕೋಲಾಟಂ ಹಬ್ಬ. ಬಾತುಕಂ ಹಬ್ಬ ಇಂಪಾರ್ಟೆಂಟು.
ನೋಡಿ, ತೆಲಂಗಾಣ ರಾಜ್ಯವು ಆಂಧ್ರ ಪ್ರದೇಶದ ರಾಜ್ಯದಿಂದ ಏನು ಮಾಡಿದೆ ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಡಿವೈಡ್ ಆಗಿದೆ. ಈ ರಾಜ್ಯಕ್ಕೆ ರಚನೆ ರಚನೆಗೆ ಸಂಬಂಧಿಸಿದಂತೆ ಇದ್ದಂತಹ ಒಂದು ಆಯೋಗ ಯಾವುದಂತ ಕೇಳ್ತಾರೆ. ಅಂದರೆ ತೆಲಂಗಾಣ ರಾಜ್ಯಕ್ಕೆ ಒಂದು ರಾಜ್ಯವನ್ನಾಗಿ ಮಾಡಬೇಕೆಂಬ ಆಯೋಗ ಮಾಡಬೇಕೆಂಬ ಆಕಾಂಕ್ಷೆಯುಳ್ಳ ಆಯೋಗ ಯಾವುದು ಅಂದರೆ ಶ್ರೀಕೃಷ್ಣ ಆಯೋಗ. ಇದು ಒಂದು ಇಂಪಾರ್ಟೆಂಟ್ ಇದು. ನೋಡಿ, ತೆಲಂಗಾಣ ರಾಜ್ಯದ ಪ್ರಚಾರದ ರಾಯಭಾರಿ ಯಾರಾಗಿದ್ರು ಅಂತ ಕೇಳ್ತಾರೆ. ಸಾನಿಯಾ ಮಿರ್ಜಾ, ಟೆನ್ನಿಸ್ ಆಟಗಾರ್ತಿ ಸಾನಿಯಾ ಮಿರ್ಜಾ. ಆಗಲೇ ಹೇಳಿದಾಗೆ ನೋಡಿ, ಈ ರಾಜ್ಯದಲ್ಲಿ ಅಂದರೆ ತೆಲಂಗಾಣ ರಾಜ್ಯದಲ್ಲಿ ಬಾತುಕಂ ಉತ್ಸವ ನಡೆಯುತ್ತದೆ. ಇದೊಂದು ಇಂಪಾರ್ಟೆಂಟ್ ಇದುವೆ. ಅದೇ ರೀತಿ ಹೈದರಾಬಾದ್ನಲ್ಲಿ ಏನಿದೆ ಅಂದರೆ ನೋಡಿ, ತೆಲಂಗಾಣದ ಹೈದರಾಬಾದ್ನಲ್ಲಿ ರಾಷ್ಟ್ರಪತಿಯವರ ನಿಲಯ ಇದೆ. ರಾಷ್ಟ್ರಪತಿಯವರ ನಿಲಯ ಇದೆ. Singareni very very important. Singareni ಎಲ್ಲಿದೆ ಅಂತ ಕೇಳ್ತಾರೆ. ಇದು ತೆಲಂಗಾಣದಲ್ಲಿ ಕಂಡುಬರುತ್ತದೆ. ಇದು ಏನಕ್ಕಪ್ಪ ಸಂಬಂಧಿಸಿದೆ ಅಂದರೆ ಕಲ್ಲಿದ್ದಲು ನಿಕ್ಷೇಪಕ್ಕೆ ಸಂಬಂಧಿಸಿದೆ. ವೆರಿ ವೆರಿ ಇಂಪಾರ್ಟೆಂಟ್ ಇದು. ಸಿಂಗಾರೇಣಿ ಇದು ಎಲ್ಲಿದೆ ಅಂದರೆ ಸಿಂಗಾರೇಣಿ ಕಲ್ಲಿದ್ದಲು ನಿಕ್ಷೇಪಕ್ಕೆ ಉದಾಹರಣೆ ಅಲ್ಲ, ಇದಕ್ಕೆ ಕಾರಣ ಕಲ್ಲಿದ್ದಲು ನಿಕ್ಷೇಪ ಇದೆ ಇಲ್ಲಿ. ಅದೇ ರೀತಿ ಇದು ಎಲ್ಲಿದೆ ಅಂತ ಕೇಳಿದ್ರೆ ನಮಗೆ ತೆಲಂಗಾಣದಲ್ಲಿರೋದನ್ನು ನೋಡ್ಬೋದು. ವೆರಿ ವೆರಿ ಇಂಪಾರ್ಟೆಂಟ್ ನೋಡಿ ಇದು. ನೆಕ್ಸ್ಟ್, ಗೋಲ್ಕೊಂಡ ಮಾರುಕಟ್ಟೆಯು ವಿಶ್ವದ ಅತ್ಯುತ್ತಮ ಮತ್ತು ದೊಡ್ಡ ವಜ್ರಗಳ ಪ್ರಾಥಮಿಕ ಮೂಲವಾಗಿದೆ. ಕೇಳ್ತಾರೆ ದೊಡ್ಡ ವಜ್ರದ ಪ್ರಾಥಮಿಕ ಮೂಲ ಯಾವುದು ಅಂತ ಕೇಳಿದ್ರೆ ವಜ್ರದ ಮೂಲ ಯಾವುದು ಅಂದರೆ ಗೋಲ್ಕೊಂಡ. ಓಕೆ ನೋಡಿ, ಹೈದರಾಬಾದ್ನಲ್ಲಿರುವಂತಹ ಪ್ರಮುಖವಾದ ಪ್ರದೇಶಗಳು ಯಾವುದು ಅಂದರೆ ಚಾರ್ಮಿನಾರು, ಗೋಲ್ಕೊಂಡ ಮತ್ತು ಕುತುಬ್ ಕೋಟೆ ಕುತುಬ್ ಮಿನಾರ್ ಶಾಹಿ. ಇದ ಈ ವಂಶದವರು ಏನು ಮಾಡ್ತಾರೆ ಅಂದರೆ ಇದನ್ನು ಏನು ಮಾಡ್ತಾರೆ ಅಂದರೆ ನಿರ್ಮಾಣ ಮಾಡ್ತಾರೆ. ಯಾರು? ಕುತುಬ್ ಮಿನಾರ್, ಕುತುಬ್ ಶಾಹಿ ವಂಶದವರು ಈ ಚಾರ್ಮಿನಾರ್ ಮತ್ತು ಗೋಲ್ಕೊಂಡ ಈಗ ಇವರ ಕಾಲದಲ್ಲಿ ಕಂಡುಬರುತ್ತದೆ. ನೋಡಿ, ಒಂದು ರಾಜ್ಯ ಆಗಬೇಕಂದ್ರೆ ಅಂದರೆ ನೋಡಿ ಪ್ರತಿಯೊಂದು ಈಗ ತೆಲಂಗಾಣ ಒಂದು ರಾಜ್ಯ ಆಗಬೇಕಾಗಿದ್ರೆ ಅದು ಸಂವಿಧಾನದ ಯಾವ ವಿಧಿಯಿಂದ ಮಾತ್ರ ಸಾಧ್ಯ ಅಂದರೆ ಸಂವಿಧಾನದ ಮೂರನೇ ವಿಧಿಯಿಂದ ಮಾತ್ರ ಸಾಧ್ಯ. ಸಂವಿಧಾನದ ಮೂರನೇ ವಿಧಿಯ ಪ್ರಕಾರ ರಾಜ್ಯಗಳನ್ನು ಸ್ಥಾಪಿಸುವ ಅಧಿಕಾರ ಐತೆ. ಅದೇ ರೀತಿ ತೆಲಂಗಾಣವು ಸಹ ಸಂವಿಧಾನದ ಮೂರನೇ ವಿಧಿಯ ಪ್ರಕಾರವೇ ಇದು ಒಂದು ರಾಜ್ಯವಾಗಿ ಹೊರಹೊಮ್ಮಿದೆ. ಇಲ್ಲಿ ಏನಂದರೆ ನೋಡಿ, ವಿಶ್ವ ಸಿಹಿ ಹಬ್ಬ ನಡೀತದೆ. ವಿಶ್ವ ಸಿಹಿ ಹಬ್ಬ ಒಂದು ಸಲ ನಡೆದಿದೆ. ಅದು ಎಲ್ಲಿ ಅಂದರೆ ಹೈದರಾಬಾದಲ್ಲಿ ನಡೆದಿದಂತೆ. ವೆರಿ ಇಂಪಾರ್ಟೆಂಟ್ ಅಂದರೆ ನೋಡಿ, ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ ಕಂಡುಬರ್ತದೆ. ಎಲ್ಲಪ್ಪ ಅಂದರೆ ಹೈದರಾಬಾದಲ್ಲಿದೆ. ಈ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿಗೆ ಒಂದು ಮರುನಾಮಕರಣ ಮಾಡಿರ್ತಾರೆ. ನೋಡಿ, ಮರುನಾಮಕರಣ ಒಂದು ಮರುನಾಮಕರಣ ಮಾಡಲಾಗಿದೆ. ಅದೇನೆಂದರೆ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿಗೆ ಸರ್ದಾರ್ ವಲ್ಲಭಭಾಯಿ ಪಟೇಲ್ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ ಅಂತ. ಓಕೆ, ಏನು I P ಎಸ್ಗಳು ಇರ್ತಾರಲ್ಲ ಅವ್ರಿಗೆ ಇಲ್ಲೇ ಟ್ರೈನಿಂಗ್ ಮಾಡೋದು ಆಯಿತಾ. ಯು ಅಂದರೆ ಯು ಪಿ ಎಸ್ ಸಿ ಬರೆದು I P S ಏನು ಸೆಲೆಕ್ಷನ್ ಆದವ್ರಿಗೆ ಇಲ್ಲಿ ಏನು ಮಾಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ. ಅಂದರೆ ಸರ್ದಾರ್ ವಲ್ಲಭಭಾಯಿ ಪಟೇಲ್ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ, ಈ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿಗೆ ಮರುನಾಮಕರಣ ಮಾಡಲಾಗಿದೆ. ನೋಡಿ, ಇನ್ನೊಂದೇ ಅಂದರೆ ರಾಜೀವ್ ಗಾಂಧಿ ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿದೆ ಅಂದರೆ ಹೈದರಾಬಾದ್ ಸಮೀಪದ ಶಂಶಾಬಾದ್ನಲ್ಲಿ ಕಂಡುಬರುತ್ತದೆ. ವೆರಿ ಇಂಪಾರ್ಟೆಂಟ್ ಇದೊಂದು. ಹೈದರಾಬಾದ್ ಅಂತ ಕೊಡ್ತಾರೆ ನೋಡಿ. ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ ಅಂದರೆ ನಮಗೆ ಆಂಧ್ರ ಪ್ರದೇಶದಲ್ಲಿದೆ. ಆದರೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿದೆ ಅಂದರೆ ಹೈದರಾಬಾದ್ನಲ್ಲಿದೆ, ತೆಲಂಗಾಣ. ಅದೇ ರೀತಿ ಭಾರತದಲ್ಲಿ D N A D N A ಸಂಶೋಧನಾ ಕೇಂದ್ರ ಎಲ್ಲಿದೆ ಅಂದರೆ ಹೈದರಾಬಾದಲ್ಲಿದೆ. Very important. ಭಾರತದಲ್ಲಿ ಉಸ್ಮಾನಿಯಾ ವಿಶ್ವವಿದ್ಯಾಲಯ ಎಲ್ಲಿದೆ ಅಂದರೆ ಹೈದರಾಬಾದಿದೆ, ಹೈದರಾಬಾದ್ನಲ್ಲಿದೆ. ಭಾರತದಲ್ಲಿ ಜವಾಹರ್ಲಾಲ್ ನೆಹರು ತಾಂತ್ರಿಕ ವಿಶ್ವವಿದ್ಯಾನಿಲಯ ಎಲ್ಲಿದೆ ಅಂದರೆ ಹೈದರಾಬಾದ್ನಲ್ಲಿದೆ. ಎಲ್ಲ ಆಲ್ಮೋಸ್ಟು ಹೈದರಾಬಾದ್ನಲ್ಲೇ ಕಂಡುಬರೋದು ಇದು. ಡಿ ಎನ್ ಅದು ಆಲ್ರೆಡಿ ಕ್ವಶನ್ ಕೇಳಿದ್ದಾರೆ ಅದು ನೋಡಿ. ಅದೇ ರೀತಿ ಭಾರತದಲ್ಲಿ Ramoji film C film city ಎಲ್ಲಿದೆ ಅಂದರೆ ಹೈದರಾಬಾದ್ ನಗರದಲ್ಲಿದೆ. ಅದೇ ರೀತಿ I R D A ಅಂದರೆ Insurance Regulatory Development Authority of India, ಇದರ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಕೇಳ್ತಾರೆ, ಹೈದರಾಬಾದ್ನಲ್ಲಿದೆ. ಭಾರತದಲ್ಲಿ India Air Force Academy Indian Air Force Academy ಎಲ್ಲಿದೆ ಅಂದರೆ ಹೈದರಾಬಾದ್ ನಗರದಲ್ಲಿದೆ. ಇದು ಸಹ ಕ್ವಶನ್ ಕೇಳಿದ್ದಾರೆ. ಇದು ಜಾ ಜಾಲರ್ ಜಂಗ್ ಮ್ಯೂಸಿಯಂ ಎಲ್ಲಿದೆ ಕೇಳಿದ್ದಾರೆ, ಆಲ್ರೆಡಿ ಕ್ವಶನ್ ಕೇಳಿದ್ದಾರೆ. ಇದು ಜಾಲರ್ ಜಂಗ್ ಎಲ್ಲಿದೆ ಅಂದರೆ ಹೈದರಾಬಾದ್ ನಗರದಲ್ಲಿದೆ. ಹೈದರಾಬಾದ್ ನಗರವು ಯಾವ ನದಿಯ ದಂಡೆಯ ಮೇಲೆ ನೆಲೆಗೊಂಡಿದೆ ಅಂದರೆ ನೋಡಿ ಮೂಸಿ ನದಿ. ಮೂಸಿ ನದಿ ಇದು ಹೈದರಾಬಾದು ಯಾವ ನದಿಯ ದಂಡೆ ಮೇಲಿದೆ ಅಂದರೆ ಈ ಹೈದರಾಬಾದ್ ನಗರವು ಮೂಸಿ ನದಿಯ ದಂಡೆ ಮೇಲಿದೆ. ಹಾಗೆ ನಮಗೆ ಮೈಕ್ರೋಸಾಫ್ಟ್ ಕಂಪ್ನಿ ಅಂತ ಒಂದು ಕಂಪ್ನಿ ಗೊತ್ತು ನಿಮಗೆ, very toppest company, okay, one of the toppest company. ಅದರ ಸಿ ಇ ಇಡ್ತಾರೆ. ಆ ಸಿ ಇ ಯಾರಂದರೆ ಸತ್ಯ ನರೆಲ್ಲ. ಇವರು ಯಾವ ರಾಜ್ಯದವರು ಅಂದರೆ ಹೈದರಾಬಾದ್ನವರು. ಅದೇ ರೀತಿ ಹೈದರಾಬಾದ್ನ ನಿಜಾಮ ಇರ್ತಾನೆ. ಹೈದರಾಬಾದ್ ನಿಜಾಮ ಏನು ಮಾಡ್ತಾನೆ ಅಂದರೆ ಸಹಾಯಕ ಸೈನ್ಯ ಪದ್ಧತಿಗೆ ಸೇರ್ಪಡೆಗೊಂಡ ಮೊದಲ ಭಾರತೀಯ ರಾಜ್ಯ ಏನು? ಸಹಾಯಕ ಸೈನ್ಯ ಪದ್ಧತಿ ಲಾರ್ಡ್ ವೆಲ್ಲ ಲಾರ್ಡ್ ವೆಲ್ಲಸ್ಲಿ ಅವರು ಜಾರಿಗೆ ತಂದಿರ್ತಾರೆ. ಇದಕ್ಕೆ ಸೇರ್ಪಡೆಗೊಂಡಂತಹ ಮೊದಲ ರಾಜ್ಯ ಯಾರು ಅಂದರೆ ಹೈದರಾಬಾದ್ ನಿಜಾಮ. ಎಷ್ಟರಿಂದ ಸಾವಿರದ ಏಳ್ನೂರ ತೊಂಬತ್ತೆಂಟರಲ್ಲಿ. ಅದೇ ರೀತಿ ಭದ್ರತಾ ಮುದ್ರಣಾಲಯ ಭದ್ರತಾ ಮುದ್ರಣಾಲಯ ಎಲ್ಲಿದೆ ಅಂದರೆ ಹೈದರಾಬಾದ್ನಲ್ಲಿದೆ. ಭದ್ರತಾ ಮುದ್ರಣಾಲಯ ಎಲ್ಲಿದೆ ಅಂದರೆ ಹೈದರಾಬಾದ್ನಲ್ಲಿದೆ. ಅತ್ಯಂತ ಉನ್ನತವಾದ ಶಿಖರ ಅಂದರೆ ಇದರಲ್ಲಿ ತೆಲಂಗಾಣದಲ್ಲಿ ಅತ್ಯ ಉನ್ನತವಾದ ಶಿಖರ ಯಾವುದು ಅಂದರೆ ಡೋಲಿಗುಟ್ಟ. ಡೋಲಿ ಗುಟ್ಟ ಇದು ಅತ್ಯಂತ ಎತ್ತರವಾದ ಶಿಖರ ಇದು. ತೆಲಂಗಾಣದಲ್ಲಿ ಹರಿಯುವಂತಹ ನದಿಗಳು ಯಾವುವು ಅಂತ ಕೇಳ್ತಾರೆ. ಭೀಮಾ ನದಿ ಹರಿತದೆ, ಮೊನೆರಾ, ಮಂಜ್ರಾ ನದಿ, ಮೂಸಿ ನದಿ ಮತ್ತು ತುಂಗಭದ್ರಾ ನದಿ. ಇಲ್ಲಿ ಪ್ರಮುಖವಾದ ಹಬ್ಬಗಳು ಯಾವುವು ಅಂತ ಕೇಳಿದರೆ ಇದು ವೆರಿ ಇಂಪಾರ್ಟೆಂಟು. ಬೋನಾಲು ಬೋನಾಲು ಮತ್ತು ಬಾತುಕಮ್, ಆಗಲೇ ಹೇಳಿದ್ದೀನಿ ಬಾತುಕಮ್ ಆಂಧ್ರ ಪ್ರದೇಶ ಅಲ್ಲ ತೆಲಂಗಾಣ ಅಂತ. ಇವೆರಡು ಇಂಪಾರ್ಟೆಂಟು ಮುಖ್ಯ ಹಬ್ಬಗಳು ಇಲ್ಲಿ. ಹಾಗೆ ನಿಮಗೆ ಪ್ರಮುಖವಾದಂತಹ ರಾಷ್ಟ್ರೀಯ ಉದ್ಯಾನವನಗಳು ಇಲ್ಲಿ ಕಂಡುಬರ್ತವೆ. ಅದೇ ಯಾವುದಂದರೆ ನೋಡಿ, ಕಾಸು ಬ್ರಹ್ಮಾನಂದ ರೆಡ್ಡಿ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ ಅಂದರೆ ಹೈದರಾಬಾದ್. ಓಕೆ, ಹೈದರಾಬಾದಲ್ಲಿದೆ ಇದು. ಹಾಂ, ಹೈದರಾಬಾದಲ್ಲಿ ಕಂಡುಬರ್ತದೆ. ಕಾಸು ಬ್ರಹ್ಮಾನಂದ ರೆಡ್ಡಿ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ ಅಂದರೆ ಹೈದರಾಬಾದ್. ರಂಗಾರೆಡ್ಡಿ ಜಿಲ್ಲೆಯಲ್ಲಿ ಯಾವುದು ಕಂಡುಬರ್ತದೆ ನೋಡಿ, ಮಹಾವೀರ ಹರಿಣ ವನಸ್ಥಲಿ, ಮಹಾವೀರ ಹರಿಣ ವನಸ್ಥಲಿ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ ಅಂದರೆ ನಮಗೆ ರಂಗಾರೆಡ್ಡಿ ಅಂದರೆ ತೆಲಂಗಾಣದಲ್ಲಿ ಕಂಡುಬರುತ್ತದೆ. ಅದೇ ರೀತಿ ನೋಡಿ, ಮೃಗವಾಣಿ ಮೃಗವಾಣಿ ರಾಷ್ಟ್ರೀಯ ವನ್ಯಧಾಮ ತೆಲಂಗಾಣದಾಗ ಕಂಡುಬರುತ್ತದೆ. ಹಾಗೆ ನಮಗೆ ಅಭಯಾರಣ್ಯಗಳು ಸಹ ಕಂಡುಬರ್ತವೆ. ಶಿವರಾಮ್ ವನ್ಯಜೀವಿ ಅಭಯಾರಣ್ಯ ಎಲ್ಲಿ ಕಂಡುಬರ್ತವೆ ಅಂದರೆ ತೆಲಂಗಾಣ. ಓಕೆ, ಪಾಕಲ್ ವನ್ಯಜೀವಿ ಅಭಯಾರಣ್ಯ ತೆಲಂಗಾಣ, ಮಂಜೀರಾ ವನ್ಯಜೀವಿ ಅಭಯಾರಣ್ಯ ತೆಲಂಗಾಣ. ಅದೇ ರೀತಿ ಪೋಚರಂ ರಾಷ್ಟ್ರೀಯ ವನ್ಯಜೀವಿ ಅಭಯಾರಣ್ಯ ತೆಲಂಗಾಣ. ಇಷ್ಟು ನಮಗೆ ಇಲ್ಲಿ ಕ ತೆಲಂಗಾಣದಲ್ಲಿ ಕಂಡುಬರುವಂತಹ ರಾಷ್ಟ್ರೀಯ ಉದ್ಯಾನವನಗಳು ಮತ್ತು ಅಭಯಾರಣ್ಯಗಳು. ಇಷ್ಟು ನಿಮಗೆ ನಮಗೆ ಕಂಡುಬಂದಂತಹ ತೆಲಂಗಾಣದ ಮುಖ್ಯ ವಿಷಯಗಳಿವು. ಓಕೆ, ನೆಕ್ಸ್ಟಿನ ಮುಂದಿನ ತರಗತಿಯಲ್ಲಿ ಮತ್ತೊಂದು ರಾಜ್ಯದ ಬಗ್ಗೆ ಅಧ್ಯಯನ ಮಾಡೋಣ. ಧನ್ಯವಾದಗಳು.